ವೀಕೆಂಡಲ್ಲಿ ಹೊರಗಡೆ ಹೋಗಬೇಕಾದ್ರೆ ನಾನು ಹೇಗೆ ರೆಡಿ ಆಗ್ತೀನಿ, ಹಾಗೆ ಇವತ್ತು ನನ್ನ ನಾದಿನಿ ಹೊಸ ಹೇರ್ ಸ್ಟೈಲ್ ಮಾಡಿಕೊಟ್ಟು ಅದರದೊಂದು ಚಿಕ್ಕ ವಿಡಿಯೋ. ಎಲ್ರಿಗೂ ನಮಸ್ಕಾರ, welcome to my channel. ನಮ್ಮ ಸಂಡೇ ಈವ್ನಿಂಗ್ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ನಮ್ಮ ವೀಕೆಂಡ್ ಔಟಿಂಗ್ ಎಲ್ಲಿರುತ್ತೆ, ಎಲ್ಲಿಗೆ ಹೋಗ್ತೀವಿ ಅಂತ ನೋಡೋಣ ಬನ್ನಿ. Sagara ತಾಲೂಕಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಕೆಳದಿಗೆ ನಾವಿವತ್ತು ಹೊರಟಿದ್ದೀವಿ. ಹೋಗ್ತಾ ದಾರಿಯಲ್ಲಿ ಸೂರ್ಯ ಮುಳುಗ್ತಾ ಇರುವಂಥ ದೃಶ್ಯ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೋಟೋ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಒಂದ್ಸರಿ ಬೈಕ್ ನಿಲ್ಲಿಸಿದ್ವಿ. ಒಂದು ಕಡೆ ಹಸಿರಾಗಿ ಕಾಣಿಸ್ತಾ ಇರುವಂಥ ಗದ್ದೆ ಬೈಲು, ಪಕ್ಕದಲ್ಲಿ ಹಸಿರಾಗಿ ಕಾಣಿಸ್ತಾ ಇರುವಂಥ ತೋಟ, ಹಾಗೆ ಪಶ್ಚಿಮ ದಿಕ್ಕಲ್ಲಿ ಸೂರ್ಯ ಇನ್ನೇನು ಮುಳುಗ್ ಮುಳುಗ್ತಾ ಇರುವಂಥ ದೃಶ್ಯ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಫೋಟೋ ವಿಡಿಯೋ ಮಾಡಿಕೊಂಡು ನಾವು ಮಾತಾಡ್ತಾ ಹೊರಟ್ವಿ. ಮಾತಾಡ್ತಾ ಮಾತಾಡ್ತಾ ಕೆಳದಿ ಬಂದಿದ್ದೇ ಗೊತ್ತಾಗಿಲ್ಲ. ಕೆಳದಿ ಸುಂದರ ಊರು. ಮಳೆಗಾಲದಲ್ಲಿ ಹೋದರೆ ರೋಡ್ನ ಎರಡೂ ಕಡೆ ಹಸಿರಾಗಿ ಚೆನ್ನಾಗಿ ಕಾಣಿಸುತ್ತೆ. ಈಗ ಬಿರು ಬಿಸಿಲು, ಎಲ್ಲ ಕಡೆ ತುಂಬ ಸೆಕೆ, ಹಾಗೆ ಒಣ ಹವೆ ಕಾಣಿಸ್ತಾ ಇರುತ್ತೆ. ಕೆಳದಿ ಎಂಟ್ರೆನ್ಸ್ ಆಗ್ತಿದ್ದ ಹಾಗೆ ಚೆನ್ನಮ್ಮ ಕುದುರೆ ಮೇಲೆ ಕುತ್ಕೊಂಡಿರುವಂಥ ಸ್ಟ್ಯಾಚ್ಯೂ ಕಾಣಿಸುತ್ತೆ. ಕೆಳದಿ ತನ್ನದೇ ಆದಂಥ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಐತಿಹಾಸಿಕ ಕಥೆಯನ್ನು ನನಗೆ ಗೊತ್ತಿರುವ ಹಾಗೆ ನಿಮ್ಗೆ ಹೇಳ್ತೀನಿ. ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹೋಗ್ತಿದ್ದ ಹಾಗೆ ಒಂದು ರಥ ಕಾಣಿಸ್ತು. ಬಹುಶಃ ಹಿಂದಿನ ದಿನ ಹೀಗೆ ರಾ ಜಾತ್ರೆ ನಡೆದಿತ್ತು ಅನಿಸುತ್ತೆ, ಅಥವಾ ಜಾತ್ರೆಯ ತಯಾರಿ ಇರಬಹುದು. ದೇವಸ್ಥಾನದ ಒಳಗಡೆ ಹೋದ್ವಿ. ಮೂರು ದೇವರ ಗುಡಿಗಳು ಕಾಣಿಸುತ್ತೆ. ಮೊದಲನೇದು ಪಾರ್ವತಿ ದೇವರ ಗುಡಿ, ಎರಡನೇದು ರಾಮೇಶ್ವರ ದೇವರ ಗುಡಿ, ಮೂರನೇದು ವೀರಭದ್ರ ಗುಡಿ. ನಾವು ಮೊದಲಿಗೆ ಹೋಗಿದ್ದು ಪಾರ್ವತಿ ದೇವರ ಗುಡಿಗೆ. ಉಳಿದ ದೇವಸ್ಥಾನಗಳಿಗೆ ಹೋಲಿಸಿದರೆ ಈ ದೇವಸ್ಥಾನ ಸ್ವಲ್ಪ ನೂತನ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಪ್ರತಿನಿತ್ಯ ಪೂಜೆಗಳು ನಡೆಯುತ್ತೆ. ನಾವು ಹೋಗಿದ್ದು ಮಧ್ಯಾಹ್ನದ ಸಮಯ ಆಗಿರೋದ್ರಿಂದ ಡೋರ್ ಕ್ಲೋಸ್ ಆಗಿತ್ತು. ಪಕ್ಕದಲ್ಲಿರುವಂಥದ್ದು ರಾಮೇಶ್ವರ ದೇವರ ಗುಡಿ. ಈ ದೇವಸ್ಥಾನ ಆರುನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಅಷ್ಟು ಹಳೆಯ ದೇವಸ್ಥಾನವಾಗಿದೆ. ಸುಂದರ ಕೆತ್ತನೆಯನ್ನು ಹೊಂದಿದೆ. ಕಂಬ ಕಂಬಗಳ ಮೇಲೆ ಸುಂದರ ಕೆತ್ತನೆಯನ್ನು ನಾವು ನೋಡ್ಬೋದು. ಕಲ್ಲಿನ ದೇವಸ್ಥಾನ. ಹೊರಗಡೆ ಎಷ್ಟೇ ಬಿಸಿಲಿದ್ದರೂ ಈ ದೇವಸ್ಥಾನದ ಒಳಗಡೆ ತಂಪು ವಾತಾವರಣ ಕಾಣಿಸುತ್ತೆ. ರಾಮೇಶ್ವರ ದೇವರು ನೋಡೋದಕ್ಕೆ ಸ್ವಲ್ಪ ರುದ್ರ ರೀತಿಯಲ್ಲಿ ಕಾಣಿಸುತ್ತೆ. ಇಲ್ಲಿರುವಂತಹ ಲಿಂಗ ಉದ್ಭವ ಲಿಂಗ.
ಕೆಳದಿ ಸಾಮ್ರಾಜ್ಯವನ್ನು ಆಳುತ್ತಿದ್ದವರಿಗೆ ನಾಯಕರು ಎಂದು ಹೇಳಲಾಗ್ತಾ ಇತ್ತು. ಅಂತ ಪ್ರಸಿದ್ಧ ನಾಯಕರಲ್ಲೊಬ್ಬರಾದ ಶಿವಪ್ಪ ನಾಯಕನು ಒಮ್ಮೆ ಯುದ್ಧದಲ್ಲಿ ಗೆದ್ದು ಅದರ ಸವಿ ನೆನಪಿಗಾಗಿ ವೀರಭದ್ರ ಗುಡಿಯ ಎದುರಿಗೆ ವಿಜಯ ಸ್ತಂಭವನ್ನು ಸ್ಥಾಪಿಸುತ್ತಾನೆ. ಈ ಕೆಳದಿಯ ಇತಿಹಾಸವನ್ನು ಒಮ್ಮೆ ನೋಡೋದಾದರೆ, ಕೆಳದಿ ಕೆಳದಿ ನಾಯಕರ ಪ್ರಥಮ ರಾಜಧಾನಿಯಾಗಿತ್ತು. ನಂತರದಲ್ಲಿ ಚಂದ್ರಪ್ಪ ನಾಯಕ ಎಂಬುವರ ಕಾಲದಲ್ಲಿ ಇಕ್ಕೇರಿಗೆ, ಹಾಗೆ ವೀರಭದ್ರ ನಾಯಕ ಎಂಬುವರ ಕಾಲದಲ್ಲಿ ಬಿದನೂರಿಗೆ ಸ್ಥಳಾಂತರವಾಯಿತು. ಈ ರಾಮೇಶ್ವರ ದೇವಾಲಯವು ಕ್ರಿಸ್ತಶಕ ಹದಿನಾರನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದು, ಬೂದು ಮಿಶ್ರಿತ ಹಸಿರು ಬಣ್ಣದ ಪಾಟಿ ಕಲ್ಲಿನಲ್ಲಿ ನಿರ್ಮಿಸಲಾಗಿದೆ. ಹೊಯ್ಸಳ ಹಾಗೂ ದ್ರಾವಿಡ ಶೈಲಿಯ ಸಮ್ಮಿಶ್ರಣದ ಈ ದೇವಾಲಯ ಪೂರ್ವಾಭಿಮುಖವಾಗಿದ್ದು, ಸಾಂಧಾರ ಗರ್ಭಗೃಹ, ಮಹಾಮಂಟಪ ನವರಂಗ ಅಂತಲೂ ಕರೆಯಲಾಗುತ್ತೆ, ಹಾಗೆ ಮುಖಮಂಟಪವನ್ನು ಹೊಂದಿದೆ. ಮಹಾಮಂಟಪದ ಪೂರ್ವ ಮತ್ತು ಪಶ್ಚಿಮದ ಬದಿಯಲ್ಲಿ ಉಬ್ಬು ಶಿಲ್ಪಗಳನ್ನು ನೋಡ್ಬೋದು. ಹಾಗೆ ಸನ್ನಿಹಿತದಲ್ಲಿರುವಂಥ ವೀರಭದ್ರ ಗುಡಿಯೂ ಕೂಡ ಇದೇ ರೀತಿ ನಿರ್ಮಾಣವಾಗಿದೆ. ಒಂದು ಮುಂಚಾಚಿದ ಮುಖಮಂಟಪವನ್ನು ಹೊಂದಿದೆ. ಎರಡೂ ದೇಗುಲಗಳನ್ನು ಸೇರಿಸಿದಂತೆ ಜಗತಿ ಸಹಿತ ಒಂದು ಮುಖಮಂಟಪವಿದೆ. ವೀರಭದ್ರ ದೇಗುಲದ ಮುಖಮಂಟಪದ ಛಾವಣಿಯು ಎರಡು ತಲೆಗಳ ಕಾಲ್ಪನಿಕ ಗಂಡಬೇರುಂಡ ಪಕ್ಷಿಯ ಶಿಲ್ಪದಿಂದ ಅಲಂಕೃತವಾಗಿದೆ. ಈ ದೇಗುಲಗಳನ್ನು ಆವರಿಸಿದಂತೆ ಹೆಂಚಿನ ಮಾಡಿನಿಂದ ಕಟ್ಟಲ್ಪಟ್ಟ ಮರದ ಸ್ತಂಭಗಳಿಂದ ಆಧರಿಸಿದ ಆವರಣವಿದೆ. ಇಂತಹ ಅದ್ಭುತವಾದ ಕೆಳದಿಯ ರಾಮೇಶ್ವರ ದೇವಸ್ಥಾನವನ್ನು ಒಮ್ಮೆ ನೋಡಲೇಬೇಕು. ಸಾಗರದ ಹತ್ತಿರ ಒಂದು ದಿನದ ಟ್ರಿಪ್ ಹೋಗಬೇಕಂದ್ರೆ ಈ ಸ್ಥಳ ಸೂಕ್ತವಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇದೇ ಮೊದಲನೇ ಸರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಹೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಸಪೋರ್ಟ್ ಸಿಕ್ಕಾಗುತ್ತೆ.